ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಅನ್ವಿತಾ ಉಡುಪಿ ಹರೇ ಕೃಷ್ಣ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಅಂದ್ಕೊಂಡಿದ್ದೇನೆ. ಆ್ಯಂಡ್ ಇವತ್ತು ಯೂಟ್ಯೂಬ್ ಕಡೆಯಿಂದ ಒಂದು ಹೊಸ ಅಪ್ಡೇಟ್ ಬಂದಿದೆ. ಸೊ ವಿಸಿಟ್ ಕಮ್ಯುನಿಟಿ ಅಂತ ಹೇಳಿ ಎಲ್ಲ ಚಾನಲ್ ಅವರಿಗೆ ಕೊಡಲಿಕ್ಕೆ ಸಾಧ್ಯ ಇಲ್ಲ, ಇದು ಕೆಲವರಿಗೆ ಬಂದಿರ್ಬೋದು ಅಂತ ಅಂದ್ಕೊಳ್ತೇನೆ. ಸೊ ಬಂದಿರುವವರು ಏನು ಮಾಡಬೇಕು ಅಂತ ಹೇಳಿ ಇವಾಗ ನಾನು ಹೇಳ್ತೇನೆ. ಮೊದಲು ಇಲ್ಲಿ ನಾನುಂಟಲ್ಲ ಡಿಸ್ಕ್ರಿಪ್ಷನ್ನ ಓದ್ತೇನೆ. So your community is a space for you and your viewers to start discussion and connect. Manage the post you want to see to help your community grow. Okay, ಇದರ ಅರ್ಥ ಏನು? ನಿಮ್ಮ ಕಮ್ಯುನಿಟಿ ಪೋಸ್ಟಲ್ಲಿ ಉಂಟಲ್ಲ, ನಿಮಗೆ ಮಾತ್ರ ಜಾಗ ಇರುವುದಲ್ಲ, ನಿಮ್ಮ ವ್ಯೂವರ್ಸಿಗೆ ಕೂಡ ಜಾಗ ಇದೆ. ಅಂದರೆ ಏನು, ಅವ್ರ ಜೊತೆ ನೀವು ಡಿಸ್ಕಷನ್ ಮಾಡ್ಬೋದು, ಆಯಿತಾ? ಏನಾದರೂ ಚಾನಲ್ ಬಗ್ಗೆ ಡಿಸ್ಕಷನ್ ಮಾಡ್ಬೋದು, ಹಾಗೆ ನಿಮ್ಮ ಚಾನಲ್ ಅಥವಾ ಅವರ ಚಾನಲ್ ಇದ್ದರೆ ನೀವು ಕನೆಕ್ಟ್ ಕೂಡ ಆಗ್ಬೋದು ಅಂತ. ಓಕೆನಾ? ನಿಮಗೆ ಬೇಕಾದಂಥ ಪೋಸ್ಟನ್ನು ನೀವು ಕೂಡ ಹಾಕ್ಬೋದು, ನಿಮ್ಮ ವ್ಯೂವರ್ಸ್ ಕೂಡ ಹಾಕ್ಬೋದು. ಇದರಿಂದ ಏನಾಗುತ್ತೆ, ನಿಮ್ಮ ಚಾನಲ್ ಗ್ರೋ ಆಗುತ್ತೆ, ಹಾಗೆ ನಿಮ್ಮ ವ್ಯೂವರ್ಸ್ ಚಾನಲ್ ಇದ್ದರೆ ಸೊ ಅವರದ್ದು ಕೂಡ ಗ್ರೋ ಆಗುತ್ತೆ ಅಂತ ಹೇಳಿ. ಸೊ ನಿಮಗೆ ಇದೊಂಥರ ಹೇಗೆ ಗೊತ್ತಾ, ಪ್ರಮೋಷನ್ ಮಾಡುವಂಥದ್ದು, ಗೊತ್ತಾಯ್ತಾ? ನಮ್ಮ ಚಾನಲಲ್ಲಿ ನಿಮ್ಮ ಚಾನಲನ್ನು ಪ್ರಮೋಷನ್ ಮಾಡೋದಂತ ಹೇಳ್ತೇವೆ ಇದಕ್ಕೆ, ಓಕೆನಾ? ಸೊ ನಿಮ್ಮ ಚಾನಲ್ ಪ್ರಮೋಷನ್ ಮಾಡಬೇಕಾದ್ರೆ ಪ್ಲೀಸ್ ನನ್ನ ಕಮ್ಯುನಿಟಿ ಗೈಡ್ಲೈನ್ಸ್ಗೆ ಹೋಗಿ ಅಲ್ಲಿ ನಿಮ್ಮ ಚಾನಲ್ ಲಿಂಕನ್ನು ಹಾಕಿ, ಅಥವಾ ಏನಾದರೂ ಒಂದು ಪೋಸ್ಟನ್ನು ಕೂಡ ಮಾಡ್ಬೋದು, ಓಕೆನಾ? ಸೊ ಹಾಗಾಗಿ ಏನಾಗುತ್ತೆ, ನನ್ನ ಸಬ್ಸ್ಕ್ರೈಬರ್ಸ್ ನಿಮ್ಮ ಚಾನಲ್ಗೆ ವಿಸಿಟ್ ಕೊಡ್ತಾರೆ, ಹಾಗೆ ನೀವು ಕೂಡ ಅವರ ಚಾನಲ್ಗೆ ವಿಸಿಟ್ ಕೊಟ್ಟು ಕನೆಕ್ಟ್ ಕೂಡ ಆಗ್ಬೋದು. ಓಕೆ, ಇವಾಗ ಯಾವ ರೀತಿ ಅದು ಪೋಸ್ಟ್ ಮಾಡೋದಂತ ಹೇಳಿ ಹೇಳ್ತೇನೆ ನಾನು. ಈಗ ನೋಡಿ, ನನ್ನ ಚಾನಲ್ನ ಇಲ್ಲಿ ಸರ್ಚ್ ಮಾಡ್ತಾ ಇದ್ದೇನೆ. ಮಾಡಿ ಆಯಿತು. ಮಾಡಿ ಆದಮೇಲೆ ಏನು ಮಾಡಬೇಕು, ಇಲ್ಲಿ ನೋಡಿ ವಿಸಿಟ್ ಕಮ್ಯುನಿಟಿ ಅಂತ ಹೇಳಿ ನಿಮಗೆ ಕಾಣಿಸ್ತದೆ. ಸೊ ಅದರ ಮೇಲೆ ನೀವು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿ ಆದಮೇಲೆ ಇಲ್ಲಿ ಟಾಪು ಮತ್ತು ನ್ಯೂವೆಸ್ಟ್ ಹಾಗೆ ಕ್ರಿಯೇಟರ್ ಪೋಸ್ಟ್ ಅಂತ ಹೇಳಿ ಇರ್ತದೆ, ಗೊತ್ತಾಯ್ತಾ? ಸೊ ನೀವಿಲ್ಲಿ ಏನು ಮಾಡಬೇಕು ಅಂತ ಹೇಳಿದರೆ, ನಿಮ್ಮ ಪೋಸ್ಟ್ಗಳನ್ನು ಅಥವಾ ನೀವೇನಾದರೂ ಫೋಟೋ ಹಾಕ್ತೀರಾ ಅಂದರೆ ಸೊ ಅಲ್ಲಿ ನೀವು ಹಾಕ್ಬೋದು. ಹಾಗೆ ನೀವು ಹಾಕಿದ್ರಿಂದ ಬೇರೆಯವ್ರು ಏನು ಮಾಡ್ತಾರೆ, ಆ ಫೋಟೋನ ಕ್ಲಿಕ್ ಮಾಡ್ತಾರೆ, ಆವಾಗ ನಿಮ್ಮ ಚಾನಲ್ ಇರುತ್ತಲ್ವ, ಸೊ ಅಲ್ಲಿ ಹೋಗಿ ವಿಸಿಟ್ ಮಾಡ್ತಾರೆ. ಇದರಿಂದ ನಿಮಗೆ ಕೂಡ ಯೂಸಸ್ ಇದೆ, ಅವ್ರಿಗೆ ಕೂಡ ಯೂಸ್ ಆಗುತ್ತೆ. ಯಾಕಂದರೆ ನೀವು ಒಬ್ರಿಗೊಬ್ರು ಕನೆಕ್ಟ್ ಆಗ್ಬೋದು, ಗೊತ್ತಾಯ್ತಾ? ಸೊ ಹೀಗೆ ನೀವು ಮಾಡ್ಬೋದು ಅಂತ ಹೇಳಿ ಅಷ್ಟೇ, ಮತ್ತೇನಿಲ್ಲ. ಕೆಲವರಿಗೆ ಇದು ಹೇಗೆ ಮಾಡಬೇಕು ಅಂತ ಹೇಳಿ ಸಹ ಗೊತ್ತಿರೋದಿಲ್ಲ. ಅಂದರೆ ಏನು, ಚಾನಲ್ ಅವರಿಗೆ ಹೇಗೆ ಮಾಡಬೇಕಂತ ಹೇಳಿ ಗೊತ್ತಿರೋದಿಲ್ಲ. ಈಗ ನನ್ನ ಚಾನಲಲ್ಲಿ ನೀವು ಈಗ ಕೆಲಸ ಮಾಡಿದ್ದಲ್ವಾ, ಈಗ ನೋಡಿ ನಮಗೆ ಈ ಚಾನಲ್ ಅವರಿಗೆ ಏನು ಮಾಡಬೇಕಂತ ಹೇಳಿದರೆ, ಇಲ್ಲಿ ನೋಡಿ ನಮ್ಮ ಚಾನಲಿದ್ದು I D ಇರುತ್ತಲ್ವ, ಅದರ ಮೇಲೆ ಇಲ್ಲಿ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿ ಆದಮೇಲೆ ಇಲ್ಲಿ ನಿಮಗೆ ವಿಸಿಟ್ ಕಮ್ಯುನಿಟಿ ಅಂತ ಹೇಳಿ ಕೊಟ್ಟಿರ್ತಾರೆ, ಗೊತ್ತಾಯ್ತಾ? ಸೊ ಅಲ್ಲಿಗೆ ನೀವು ಹೋಗಬೇಕು. ಅಲ್ಲಿಗೆ ಹೋಗಿ ಉಂಟಲ್ಲ, ಇಲ್ಲಿ ಕೆಲವೊಂದು ಸೆಟ್ಟಿಂಗ್ಸ್ ಮಾಡಲಿಕ್ಕುಂಟು ಅಷ್ಟೇ, ಜಾಸ್ತಿ ಏನಿಲ್ಲ, ಸ್ವಲ್ಪ ಅಷ್ಟೇ ಸೆಟ್ಟಿಂಗ್ಸ್ ಮಾಡಲಿಕ್ಕೆ.
ಸೊ ಅಲ್ಲಿ ಕ್ಲಿಕ್ ಮಾಡಿ ಆದಮೇಲೆ ಉಂಟಲ್ಲ ನಿಮಗೆ ಕಮ್ಯುನಿಟಿ ಸೆಟ್ಟಿಂಗ್ಸ್ ಅಂತ ಹೇಳಿ ಇಲ್ಲಿ ಕಾಣಿಸ್ತದೆ. ಇದನ್ನು ಅವ್ರು ಕೊಟ್ಟಿರ್ತಾರೆ ಆಲ್ರೆಡಿ ಡಿಸ್ಕ್ರಿಪ್ಷನ್ನು, ಇದು ನಾನು ಆವಾಗಲೇ ರೀಡ್ ಮಾಡಿ ಆಗಿದೆ, ಓಕೆನಾ. ಇಲ್ಲಿ ನೀವು ಉಂಟಲ್ಲ ಇಲ್ಲಿ ಕಮ್ಯುನಿಟಿ ಸೆಟ್ಟಿಂಗ್ಸ್ಗೆ ಕ್ಲಿಕ್ ಮಾಡಬೇಕು. ಅದರಲ್ಲಿ ನೋಡಿ ವ್ಯೂವರ್ಸ್ ಪೋಸ್ಟ್ ಅಂತ ಹೇಳಿರ್ತದೆ. ಸೊ ಅದು ಆನ್ ಇರುತ್ತೆ, ಆನ್ ಇಡಿ, ಅದನ್ನ ಆಫ್ ಮಾಡಲಿಕ್ಕೆ ಹೋಗಬೇಡಿ. ಇದರಿಂದ ನಿಮಗೇನೆ ಯೂಸಸ್ ಅಲ್ವಾ. ಸೊ ಆಫ್ ಮಾಡಿ ಏನು ಯೂಸಸ್ ಇದೆ ಅಂದರೆ ನಿಮ್ಮ ಚಾನಲಲ್ಲಿ ಬಂದು ಬೇರೆಯವರು ಏನು ಪೋಸ್ಟ್ನ ಮಾಡಿದರೆ ನಿಮಗೇನೆ ಒಳ್ಳೆಯದಲ್ಲ. ಹಾಗೆ ನಿಮ್ಮ ಚಾನಲ್ ಕೂಡ ವಿಸಿಟ್ ಮಾಡ್ತಾರೆ ಅವರು, ಅವರ ಚಾನಲ್ ಕೂಡ ನೀವು ವಿಸಿಟ್ ಮಾಡ್ಬೋದು. ಮತ್ತು ಇಲ್ಲಿ ಪೋಸ್ಟ್ ಮಾಡರೇಷನ್ ಅಂತ ಇರುತ್ತಲ್ವ, ಅದು ಬೇಸಿಕ್ ಅಂತಲೇ ಇರಲಿ. ಆ್ಯಂಡ್ ಅದರ ನಂತರ ನೆಕ್ಸ್ಟ್ ಇಲ್ಲಿ who can post ಅಂತ ಹೇಳಿರುತ್ತೆ, ಅದರಲ್ಲಿ ನಾನು ಸಬ್ಸ್ಕ್ರೈಬರ್ಸ್ ಅಂತ ಹೇಳಿ ಕೊಟ್ಟಿದ್ದೇನೆ. ಸೊ ನೀವು ಕೂಡ ಅದೇ ಕೊಡಿ, ಆಯಿತಾ. ನೆಕ್ಸ್ಟ್ ಇಲ್ಲಿ ಮಿನಿಮಮ್ ಸಬ್ಸ್ಕ್ರಿಪ್ಷನ್ ಟೈಮ್, ಇಲ್ಲಿ ನಾನು ಒನ್ ಡೇ ಅಂತ ಹೇಳಿ ಕೊಡ್ತೇನೆ. ಇದೇನು ಗೊತ್ತಾ, ಇವತ್ತು ನೀವು ನನಗೆ ಸಬ್ಸ್ಕ್ರೈಬ್ ಆದರೆ ನಾಳೆ ನೀವು ಉಂಟಲ್ಲ ನನ್ನ ಕಮ್ಯುನಿಟಿ ಗೈಡ್ಲೈನ್ಸಲ್ಲಿ ಹೋಗಿ ನೀವು ಪೋಸ್ಟ್ ಕೂಡ ಮಾಡ್ಬೋದು, ನಿಮ್ಮ ಚಾನಲಿದ್ದು ಪ್ರಮೋಷನ್ ನೀವು ಮಾಡ್ಬೋದು, ಓಕೆನಾ. ಇಲ್ಲ ಅಂದರೆ ಇವತ್ತೇ ಮಾಡಬೇಕಂತ ಹೇಳಿದರೆ ಅದು ಆಗೋದಿಲ್ಲ, ಇಷ್ಟೇ ವಿಷಯ, ಓಕೆ. ಇವಾಗ ನೀವು ಯಾವ ರೀತಿ ಮಾಡ್ಬೋದಂತ ಹೇಳಿ ಹೇಳ್ತೇನೆ. ಈಗ ನನ್ನ ಚಾನಲ್ನ ಇಲ್ಲಿ ನಾನು ಸರ್ಚ್ ಮಾಡ್ತಾ ಇದ್ದೇನೆ. ಅಂದರೆ ನೀವು ನನ್ನ ಚಾನಲ್ನ ಸರ್ಚ್ ಮಾಡಬೇಕು. ಮಾಡಿ ಉಂಟಲ್ಲ ಇಲ್ಲಿ ವಿಸಿಟ್ ಕಮ್ಯುನಿಟಿ ಅಂತ ಹೇಳಿದೆಯಲ್ವ, ಅಲ್ಲಿ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ಆದಮೇಲೆ ಇಲ್ಲಿ ಟಾಪು, ನ್ಯೂವೆಸ್ಟ್ ಹಾಗೆ ಕ್ರಿಯೇಟರ್ ಪೋಸ್ಟ್ ಅಂತ ಹೇಳಿರುತ್ತಲ್ವ, ಸೊ ಇದು ಇದು ನಾನು ಹೇಳ್ತಿರುವಂಥದ್ದು. ಸೊ ನೀವು ಇಲ್ಲಿ ಫಸ್ಟಿಗೆ ಉಂಟಲ್ಲ ನ್ಯೂವೆಸ್ಟಲ್ಲಿ ಹಾಕಿ ಹಾಕ್ಬೋದು, ಅಥವಾ ಟಾಪ್ಗೆ ಕೂಡ ಹಾಕ್ಬೋದು, ಯಾವುದಕ್ಕೆ ಕೂಡ ಹಾಕ್ಬೋದು. ಅದರಲ್ಲಿ ಕ್ರಿಯೇಟರ್ ಪೋಸ್ಟ್ ಅಂತ ಇರುತ್ತಲ್ಲ, ಇಲ್ಲಿ ನನ್ನ ಪೋಸ್ಟೆಲ್ಲ ನಿಮಗೆ ಕಾಣಲಿಕ್ಕೆ ಸಿಗ್ತದೆ, ಅಂದರೆ ನಾನು ಕಮ್ಯುನಿಟಿ ಗೈಡ್ಲೈನ್ಸಲ್ಲಿ ಹಾಕಿದಂಥದ್ದು, ಓಕೆನಾ. ಇಷ್ಟೇ ಮಾಡಲಿಕ್ಕಿರುವಂಥದ್ದು. ಓಕೆ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ, ನನಗೆ ಕಮೆಂಟ್ ಕೂಡ ಮಾಡಿ, ಆಯಿತಾ. Okay, and then take care, bye bye.